ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವಉದ್ಯೋಗ ತರಬೇತಿ ಸಂಸ್ಥೆಯಿಂದ ಬೆಳಗಾವಿಯಲ್ಲಿಂದು ಸ್ವಚ್ಛತಾ ಹೀ ಸೇವಾ ಅಭಿಯಾನ ಆಯೋಜಿಸಲಾಗಿತ್ತು. ಶಿಬಿರಾರ್ಥಿಗಳು ಸುತ್ತಮುತ್ತಲ ಪರಿಸರ ಸ್ವಚ್ಛಗೊಳಿಸಿ ನಂತರ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ಸಾಗಿ ಸ್ವಚ್ಛತೆ ಕುರಿತು ಜನರಲ್ಲಿ ಅರಿವು ಮೂಡಿಸಿದರು.
ಸ್ವಚ್ಛತೆ ಸ್ವಭಾವ, ಸ್ವಚ್ಛತೆ ಸ್ವಭಾವ ನಾಳೆಯನ್ನು ನಿರ್ಮಿಸಲು, ಉತ್ತಮ ನಾಳೆಯನ್ನು ನಿರ್ಮಿಸಲು ಸ್ವಚ್ಛತೆ ಸ್ವಭಾವ, ಸ್ವಚ್ಛತೆಯೇ ಸ್ವಭಾವ.
ಕೇಂದ್ರ ಸರ್ಕಾರದ
ದೂರದರ್ಶನದೊಂದಿಗೆ ಶಿಬಿರಾರ್ಥಿ ಹನುಮಂತ, ಕೇಂದ್ರ ಸರ್ಕಾರದ ಸ್ವಚ್ಛತಾ ಹೀ ಸೇವಾ ಅಭಿಯಾನಕ್ಕೆ ಪ್ರತಿಯೊಬ್ಬರೂ ಕೈಜೋಡಿಸಬೇಕು, ಆಗ ಮಾತ್ರ ಈ ಅಭಿಯಾನ ಯಶಸ್ವಿಯಾಗಲು ಸಾಧ್ಯ ಎಂದರು.
ಈ ಕೇಂದ್ರ ಸರ್ಕಾರದ ಯೋಜನೆಯನ್ನ ನಾವೆಲ್ಲರೂ ನಮ್ಮ ಮನೆ ಆಗಿರ್ಬೋದು, ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ನಮ್ಮ ಮನೆಯ ಸುತ್ತಮುತ್ತಲಾಗಿರ್ಬೋದು, ಎಲ್ಲೂ ಕಸ ಕಡ್ಡಿಗಳನ್ನು ಹಾಕದೆ ಆ ಕೇಂದ್ರ ಸರ್ಕಾರದ ಯೋಜನೆಗೆ ನಾವೆಲ್ಲರೂ ಭಾಗಿಯಾಗೋಣ.
ಮತ್ತೊಬ್ಬ ಶಿಬಿರಾರ್ಥಿ ನವೀನ್ ಮಿಸ್ತಾ, ಸ್ವಚ್ಛತೆ ಜೊತೆಗೆ ಎರಡು ಕಿಲೋಮೀಟರ್ ಸಾಗಿ ತಮ್ಮ ಸುತ್ತಮುತ್ತಲ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವ ಕುರಿತು ಜನರಲ್ಲಿ ಅರಿವು ಮೂಡಿಸಲಾಯಿತು ಎಂದು ತಿಳಿಸಿದರು.
ಅದರ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿದ್ದೇವೆ. ಹಾಗೆ ಎರಡು ಕಿಲೋಮೀಟರ್ ದೂರದ ತನಕ ಜಾಥಾವನ್ನು ಮಾಡಿ ಒಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿದ್ದೇವೆ.
ಹೆಸರು ಶ್ರೀಮತಿ ರಾಜೇಶ್ವರಿ
ತರಬೇತಿ ಸಂಸ್ಥೆಯ ಉಪನ್ಯಾಸಕಿ ರಾಜಶ್ರೀ, ಪ್ರಮುಖವಾಗಿ ಪ್ಲಾಸ್ಟಿಕ್ ಮುಕ್ತ ಹಾಗೂ ಸಸಿ ನೆಡುವ ಬಗ್ಗೆ ಜನರಿಗೆ ತಿಳಿಸಿಕೊಡಲಾಯಿತು ಎಂದು ಹೇಳಿದರು.
ಕುರಿತು, ಜೊತೆಗೆ ಪ್ಲಾಸ್ಟಿಕ್ ಮುಕ್ತ ಒಂದು ಪರಿಸರದ ಕುರಿತು, ಜೊತೆಗೆ ಆಮ್ಲಜನಕದ ಒಂದು ಪ್ರಮಾಣವನ್ನು ಹೆಚ್ಚಿಸೋದ್ರ ಬಗ್ಗೆ ಸಾರ್ವಜನಿಕರಲ್ಲಿ ಹಲವಾರು ರೀತಿಯ ಒಂದು ಅರಿವು ಮೂಡಿಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದೀವಿ.
ಸೊ ಈ ರೀತಿ
ಸಂಸ್ಥೆಯ ನಿರ್ದೇಶಕ ಕೆಎಸ್ ಪ್ರವೀಣ್, ಪ್ರತಿಯೊಬ್ಬರೂ ಸುತ್ತಮುತ್ತಲ ಪರಿಸರ ಸ್ವಚ್ಛತೆಯಿಂದ ಕಾಪಾಡಿಕೊಳ್ಳುವುದು ಅವಶ್ಯ. ಪರಿಸರದಲ್ಲಿ ಆಮ್ಲಜನಕ ಪ್ರಮಾಣ ಹೆಚ್ಚಿಸಲು ಸಸಿ ನೆಡುವುದು, ನಂತರ ಇತರರಿಗೆ ಸ್ವಚ್ಛತಾ ಹೀ ಸೇವಾ ಅಭಿಯಾನದ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಈ ಅಭಿಯಾನ ನಡೆಯಿತು ಎಂದು ಅವರು ತಿಳಿಸಿದರು.
ಆ ವಿಷಯನ ಮನಗಂಡು ನಾವೇನ್ ಮಾಡಿದ್ವಿ, ಒಂದು ಸ್ವಚ್ಛ ಒಂದು ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮದ ಅಡಿ ಎರಡನೇ ಹಂತವಾಗಿ ಗಿಡಗಳನ್ನ ನಮ್ಮ ಶಿಬಿರಾರ್ಥಿಗಳಿಂದ ಗಿಡಗಳನ್ನ ನೆಡೋ ಕಾರ್ಯಕ್ರಮ ಮಾಡ್ಕೊಂಡ್ವಿ.